ರಾಮಾಯಣದಲ್ಲಿ ರಾವಣನ ಅರ್ಭಟ, ಮಹಾಭಾರತದಲ್ಲಿ ದುರ್ಯೋಧನನ ಅರ್ಭಟ. ಈ ಮರಳಿ ಮಿಂಚಿದ ಮುತ್ತದ ನಾಟಕದಲ್ಲಿ ಈ ಸಮುದ್ರ ಅರ್ಭಟ. ಸಮುದ್ರ, ಸಮುದ್ರಕ್ಕೆ ಇನ್ನೊಂದು ಹೆಸರು ಸಾಗರ. ಈ ಸಮುದ್ರದೊಂದಿಗೆ ಸಣ್ಣ ಸಾರಲು ಯಾವನಾದರೂ ಸಿದ್ಧನಾದರೆ ಸಿಡಿದೆದ್ದು ನಿಂತು ಸಾವಿನ ಸನ್ಮಾರ್ಗದಲ್ಲಿ ಆಕ್ರೋಶದ ಸುಳಿಯಲ್ಲಿ ಸಾಗರ ತೀರಕ್ಕೆ ಕಳಿಸಿಕೊಡೋಣ ಈ ಸಿಡಿದೆದ್ದ ಸಮುದ್ರ. ಉಗ್ರದೇವ ಲೇ ಸೊಕ್ಕಿನ ಸುಳ ಮಗಳೇ, ಸಕ್ಕರೆ ಗೊಂಬೆನರೆ, ಸೊಕ್ಕಿನ ಸುಳ ಮಗಳೇ, ಅದು ನನ್ನ ಸಾಗಲ ಎಂದಿಗೂ ಸಾಧ್ಯವಿಲ್ಲ ಎಂದು ಬರೆದಿಟ್ಟುಕೋ ಮಗಳೇ. ಬಾ ಸತ್ಯ ಬಾ, ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಅಂದ್ರೆ ಅದು ನೀನೇ.
ನೋಡು ಸಮುದ್ರ, ನಿನ್ನ ಹೊಗಳಿಗೆ ಮಾತು ನನಗೆ ಇಷ್ಟವಿಲ್ಲ. ಬೇಗ ಹೇಳು ನನ್ನ ಕರೆಸಿದ ವಿಷಯ.
ನೋಡು ಸತ್ಯರಾಜ, ನೀನು ಸಮಾಜ ಸೇವಕ ಅಧ್ಯಕ್ಷರಾದ ಶಂಕರ ಎಂಬ ಹೊಲದಲ್ಲಿ ಆ ಉಗ್ರದೇವ ಸರ ಫ್ಯಾಕ್ಟರಿ ಕಟ್ಟುತ್ತಿದ್ದಾನೆ. ನೀನು ಅವನ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆಸಿಕೊಟ್ಟರೆ ನೀನು ಕುಳಿತು ಉಂಡರು ಕರಗಲಾರಷ್ಟು ಲಕ್ಷ್ಮಿ ಭಂಡಾರವನ್ನೇ ನಿನ್ನ ಮನೆಯಲ್ಲಿ ಹಾಕುತ್ತೇವೆ. ಇದಕ್ಕೇನಂತೀಯ?
ಏ ಸಮುದ್ರ, ನೀ ಕೊಡುವ ಹಣ ಈ ಗಂಡು ಗಾಲಿ ಸತ್ಯರಾಜನ ಎಕ್ಕಳಿಕೆ ಸಮಾನ.
ಸತ್ಯ!
ಮರ್ಯಾದೆಯಿಂದ ಮಾತಾಡೋಣ. ಇನ್ನೊಂದು ಸಾರಿ ಲೇ ಎಂದು ನೋಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ನಮ್ಮೂರಿನ ನರಿ ನಾಯಿಗಳಿಗೆ ಹಾಕಬೇಕಾಗುತ್ತದೆ. ನಾವು ಯಾಕಾರ
ಹುಷಾರ್! ಲೇ ಸತ್ಯರಾಜ, ನಾ ಹೇಳಿದ ವಾಕ್ಯವನ್ನು ನುಡಿದರೆ ಒಳ್ಳೆಯದು, ಇರದಿದ್ದರೆ ಶವವಾಗುವಾಗ ಈ ಅವತಾರ ಪುರುಷ ಸಮುದ್ರನ ಕೈಯಲ್ಲಿ.
ಲೇ ಸಮುದ್ರ, ಶವವಾಗಲು ಈ ಸತ್ಯವನ್ನು ಸಣ್ಣನೆಂದು ತಿಳಿದುಕೊಂಡಿರುವೆನಲೇ? ಈ ಸತ್ಯದ ಪೌರುಷದಿಂದ ನಿನ್ನ ರುಂಡ ತಂಜಾಳಿ ದುಷ್ಟರನ್ನು ಸಂಹರಿಸಿದೆ ನನ್ನ ಅಂಚಲದ ನಿರ್ಧಾರ.
ಸಮರ ಲೇ ಸತ್ಯ, ಸಮರ ಮಾಡುತ್ತಲೊಂದು ಸಿದ್ಧನಾಗಿ ಬಂದ ನಿನ್ನಂತ ಎಷ್ಟೋ ಸೂರ್ಯ ಸರ್ದಾರ ವಂಶವನ್ನೇ ಸರ್ವನಾಶ ಮಾಡಿದಳೆ ಈ ಸೀಮೇಂದ್ರ ಸಮುದ್ರ. ಸ್ವವಿನಯದಿಂದ ವಿಸ್ತರಿಸಿ ಹೋಗ್ತಾನೆ. ಬಂದ ದಾರಿಗೆ ಸುಂಕವಿಲ್ಲ ಎಂದು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಇಲ್ಲವಾದರೆ ಏನು ಮಾಡುತ್ತೀಯ?
ಲೇ ಸತ್ಯ, ಲೇ ಎಂದು ನನಗೆ ಇನ್ನೊಮ್ಮೆ ಉಚ್ಚರಿಸಿದರೆ ಸತ್ತು ಸುಡುಗಾಡ ಸೇರುವುದು ಈ ನಿನ್ನ ಶವ ಈ ಸಮುದ್ರ ಎಂಬ ಸೇಡಿನ ಕಿಡಿಗೆ.
ಸರ್ಪ ಎಂಬ ಸೋಲ ಇಲ್ಲದರೆ ಗಂಡನೆಯ ಗರುಡ ಹೊರ ಬಿಚ್ಚಿ ಗಗನಕ್ಕೆತ್ತರ ಹಾರಿದರೆ ನಿನ್ನ ಘಟವಾದ ಘಟ ಉರಿಸಿ ಹರಿಶ್ಚಂದ್ರ ಘಾಟಿಗೆ ಹೊತ್ತೊಯ್ಯುತ್ತಾನೆ ಈ ಸತ್ಯ.
ಗಂಡದಯ ಗರುಡ, ಲೇ ಗರುಡ, ಗಂಡದ ಗರುಡನನ್ನು ಗಂಡು ಗರುಡಗಳ ಗುಂಡಿಕ್ಕಿದ್ದಲೇ ಈ ಗಜಪತಿ ಗಂಡು ನೀನೇ ಗಂಡು ಎಂದು ನೀಗ್ರಾಡಿದರೆ ಈ ಭೂಲೋಕದಿಂದ ಪರಲೋಕಕ್ಕೆ ಹಾರುವುದು ನಿನ್ನ ಪ್ರಾಣ ಪಕ್ಷಿ.
ಲೇ ಸಮುದ್ರ, ಸಮರಸಿಯ ಎಂದು ಹೆಸರುವಾದಿಸುವ ಈ ಸತ್ಯ ರಾಜನ ಉಸಿರು ಪರಲೋಕಕ್ಕೆ ಕಳಿಸುತ್ತೇನೆ ಎಂದು ಹೇಳ್ತಿರ್ವಲ್ಲ, ನಿನ್ನಲ್ಲಿ ಗಂಡಸ್ಥಳ ಗುಂಡಿಗಿದ್ದರೆ ಒಂದೇ ಸಾರಿ ನನ್ನ ದೇಹದ ರೂಪ ಅಲುಗಾಡಿಸಿ ನೋಡುತ್ತೇನೆ. ಬಾರಲೇ, ನಿನ್ನಲ್ಲಿ ಗಂಡಸ್ಥಳ ಗುಂಡಿಗಿದ್ದರೆ ಹೊರ ಕ್ಷಣದಲ್ಲಿ ನಿನ್ನ ಸೀರೆ ಛೇದನಗೊಯ್ದು ಚಿತ್ರ ಚಿತ್ರಗೊಳಿಸಿ ಮುತ್ತೈದರ ಮಗನಾಗೆ ಈ ಸಮಾಜದಲ್ಲಿ ಸೇಡಿಟ್ಟ ಸತ್ಯರ್ಜನಾಗಿ ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಸೂರ್ಯ ಸರ್ದಾರ್ ಸತ್ಯನೇ ಅಲ್ಲ. ಇದು ನಿನ್ನ ಪ್ರಾಣದ ದೇಹ ಉಸಿರಿರುವವರೆಗೂ ನೆನಪಿಟ್ಟುಕೋ. ಬರುತ್ತೇನೆ.
ಸೇಡಿಟ್ಟ ಸತ್ಯ ಹರಿಶ್ಚಂದ್ರ. ಲೇ ಸತ್ಯ, ದೀಪ ಆರುವ ಮುನ್ನ ಅತಿ ಹೆಚ್ಚು ಪ್ರಕಾಶ ತೋರಿ ಆರಿದಂತೆ ನಿನ್ನ ಸಾವು ಸಮೀಪಿಸಿದಾಗ ಸಿಕ್ಕಂತೆ ಬಗದಿಯ ಕೆಟ್ಟ ಸುಳ್ಳ ಮಗಳೇ. ಲೇ ಸತ್ಯ, ಸುಮ್ಮನಿದ್ದ ಈ ಘಟ ಸರ್ಪವನ್ನು ಬರ್ದೆಬ್ಬಿಸಿದ್ಯಾ ಮಗಳೇ? ಸೇಡಿಟ್ಟ ಸರ್ಪ ತನ್ನ ಶತ್ರುವಿಗಾಗಿ 12 ವರ್ಷ ಕಾದು ಕುಳಿತಿರ್ತದೆ. ಆದರೆ ಈ ನರರ ಸರ್ಪ ಒಂದೇ ವರ್ಷದಲ್ಲಿ ವಂಚುವಾಗಿ ತನ್ನ ಇಚ್ಛೆಯಂತೆ ಸಿಕ್ಕ ಸಿಕ್ಕಂತೆ ಕಚ್ಚಿಕೊಳ್ಳುವುದು ಖಚಿತ. ಲೇ ಸತ್ಯ, ನೀನು ತಿಳಿದುಕೊಂಡಿರಬಹುದು ಇದು ಹೂ ಎಂದು. ಇದೀಗ ಹೊಟ ಹೊಟ ತೊಟ್ಟ ಘಟ ಸರ್ಪ ನೀನಾಗಲೇ ತೋಡಿಕೊಂಡ ನಿನ್ನ ಸಾವು.
ನಾನು ಕೆಡೆ ಕುಡಿದನಾದ.